ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಣಿಗೆರೆ ಗ್ರಾಮದಲ್ಲಿ ಶಾಸಕರಾದಂಥ ಕದಲೂರು ಉದಯರವರು ನಲವತ್ತು ಲಕ್ಷ ರು ವೆಚ್ಚಗಳಲ್ಲಿ ರಸ್ತೆ ಕಾಮಗಾರಿ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದಂಥ ಕದಲೂರು ಉದಯರವರು ಮಾತನಾಡಿ, ಜಿಲ್ಲಾದ್ಯಂತ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸರ್ಕಾರ ಹೆಚ್ಚು ಒತ್ತು ನೀಡಿದ್ದು, ಅದರಲ್ಲೂ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ ಎಂದು ಮಾಹಿತಿ ತಿಳಿಸಿದರು. ವರದಿ ಡೈಮಂಡ್ ಕನ್ನಡ ಟಿವಿ, ಕೆಎಂದೊಡ್ಡಿ.
ಇಂದ್ರಮಾನೋ ವಸು ನಿರ್ಭಾಕ ಉಪಕ್ರಮಸ್ವಾಭಾರ ದೃಶತಾ ದೃಷ್ಟೋ ಜನಾನಾಂ ಅದಾಶೂಷ್ಟವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ. ನಿಮ್ಮ ಮನೆ ಹೆಂಗೆ ಇಲ್ಲ. ಕುಲದೇವಿ ದೇವತಾಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ಕುಲದೇವ.
ಅವರು ನನಗೆ ಅಂತಲ್ಲ, ಎಲ್ರಿಗೂ ಈ ದೇಶಕ್ಕೆ ಬೇಕಾದಂಥ ಆತ್ಮೀಯ ವ್ಯಕ್ತಿಯಾಗಿದ್ದರು.
ಇವತ್ತಿಗೂ ಡಿ ಪಿ ಅದೇ ಫೋಟೋ.
ಅವರು ಪಾಪ ನಮಗೆ ಇಂಥ ಒಂದು ಸಂದರ್ಭಗಳಲ್ಲಿ ನಮ್ಮ ಜೊತೆ ಇರಬೇಕಿತ್ತು, ನಮ್ಮ ಮುಂದೆ ಇರಬೇಕಿತ್ತು, ಇವತ್ತಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇವತ್ತು ಅವ್ರ ಹುಟ್ಟುಹಬ್ಬ, ಅವರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬ ಶುಭ ಶುಭಾಶಯಗಳನ್ನ ತಿಳಿಸ್ತಾರೆ.
Thank you.
ಮಕ್ಕಳಿಗೆ ಹಾಸ್ಟೆಲ್ಗಳ ಕೊರತೆ ಹೆಚ್ಚಾಗಿದ್ದರಿಂದ ಇವತ್ತು ಈ ಒಂದು ಭಾಗದಲ್ಲಿ ಮಣಿಗೆರೆ ಗ್ರಾಮದಲ್ಲಿ ಹಾಸ್ಟೆಲ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ನಾಲ್ಕು ಕೋಟಿ ವೆಚ್ಚದಲ್ಲಿ ನೆರವೇರಿಸ್ತಾ ಇದ್ದೀವಿ.
ಹೊಗೆ ಹೊಗೆ ಬರ್ತಾ ಇದೆ ನೋಡಿ.
ಕನ್ನಡ ಭಾಷೆ ತಮಿಳುನಾಡು ಹುಟ್ಟಿದೆ ಅಂತ ಅಂದ್ಬಿಟ್ಟು ಕಮಲ್ ಹಾಸನ್ ಹೇಳಿಕೆ, ಅದ್ರ ಬಗ್ಗೆ ಏನಾದ್ರು?
ಸರ್
ಎಲ್ಲ ನಮಗೆ ಏನೀಗ ನಮ್ಮದೇ ಇಪ್ಪತ್ತೆಂಟಿದೆ ಇದು ಪ್ರಾಬ್ಲಮ್ಮು, ಅದ್ರ ಬಗ್ಗೆ ಮಾತಾಡೋದು ಯಾಕೆ ಅವನೇ ಅವನು ಮಾತಾಡೋದಕ್ಕೆಲ್ಲ ನಾವು ಉತ್ತರ ಇದೆ.
ಸರ್.
ಚುಚ್ಚುಮದ್ದು ಸಿಕ್ಕಿಲ್ಲ ಅಂತಿಲ್ಲ, ಒಂದು ಇಂಜೆಕ್ಷನ್ ಅವ್ರು ಕೊಟ್ಟಿದ್ದಾರೆ, ಇನ್ನೊಂದು ಆ ತಲೆಗೆ ನಾಯಿ ಕಚ್ಚಿದ್ರಿಂದ ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಮಂಡ್ಯಕ್ಕೆ ಕರ್ಕೊಂಡು ಹೋಗಿ ಅಂತ ಅವರು ಕಳಿಸ್ಕೊಟ್ಟಿದ್ದಾರೆ. ಆದರೂ ಕೂಡ ಅವರು ಸೂಕ್ತ ಕ್ರಮ ತಗೊಳ್ಬೇಕಾಯ್ತು, ಮೆಡಿಸಿನ್ ಕೊಡಬೇಕಿತ್ತು, ಮೆಡಿಸಿನ್ ವ್ಯವಸ್ಥೆ ಇತ್ತು ನಮ್ಮಲ್ಲಿ. ಸೊ ಅದಕ್ಕೀಗ ತನಿಖೆಗೆ ಈಗೂ ಕೂಡ ಸಚಿವರು ಕಾರ್ಯ ಮಾಡಿದರು ಗಾಡಿ ನಿಲ್ಲಬೇಕಾದ್ರೆ, ಅದ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ.
ಡಾಕ್ಟರ್ಗಳ ಬಗ್ಗೆ ಏನಾದ್ರು?
ಪೊಲೀಸರನ್ನ ತಗೊಳ್ಬೇಕು ಅಂತಲೇ ನಾನು ಹೇಳಿದ್ದೀನಿ, ಬೇರೆಯವರು ಎಚ್ಚರಿಸ್ಕೊಳ್ಳಿ, ಕ್ರಮ ಖಂಡಿತ ಆಗಬೇಕು ಅಂತ ಹೇಳಿದ್ರೆ. ಮೊನ್ನೆ ಅವತ್ತು ಆದ ಕ್ಷಣವೇ ಅರ್ಧ ಗಂಟೆಯಲ್ಲೇ I G S P D C ಅವ್ರ ಜೊತೆ ಎಲ್ಲ ಮಾತಾಡಿ ಒಂದು ಮೂರು ಜನ ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೀವಿ, ಮುಂದೆ ಇಂಥ ನೆಗ್ಲಿಜೆನ್ಸಿ ಆಗಬಾರ್ದು ಅಂತ. ಇಲ್ಲೂ ಕೂಡ ಹಾಸ್ಪಿಟ್ಲಲ್ಲೂ ಕೂಡ ಯಾರು ಸಂಬಂಧಪಟ್ಟವರು ಯಾರು ಅವ್ರಿಗೆ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ.